ಸಾವ್ಕಾರ, ಆ ಶಂಕರ್ ಪರಮಾತ್ಮನ ಅವತಾರವಾಗಿರುವ ಶ್ರೀ ಸಂತ ಬಾಳುಮಾಮ ಅವರ ಜಗಕ್ಕ ಮಾಲಕರಂತ ನಮ್ಮ ಭಕ್ತರು ಕೂಗಿ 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 ಹೇಳ್ತಾರು. ಆ ಮಹಾನ್ ದೇವರು ಹುಟ್ಟಿದ್ದ ನಮ್ಮ ಕರ್ನಾಟಕ ರಾಜ್ಯದೊಳಗನ. ಇದು ನಮ್ಮ ಹೆಮ್ಮೆ ಪಡುವಂತ ವಿಷಯ ಐತಲ್ಲ. ಸಂತ ಬಾಳುಮಾಮ ಅವರ ಹುಟ್ಟಿ ಬೆಳೆದ ಮನೆ ನೋಡಿದಿರಿ, ಸಂತ ಬಾಳುಮಾಮ ಅವರ ಚಾಕರಿ ಇದ್ದ ವಾಡೆ ನೋಡಿದಿರನ, ಅವ್ರ ಕೊಟ್ಟು ಹೋಗಿರೋ ಬಡಿಗೆ ನೋಡಿದಿರಿ, ಅವ್ರು ಊಟ ಮಾಡಿ ತಟ್ಟೆ ಗೊತ್ತೈತಿ ನಿಮಗ. ಸಾವ್ಕಾರ ಸಾವ್ಕಾರ ಸಾವ್ಕಾರ, ಪವಾಡ ಪುರುಷ ಬಾಳುಮಾಮನ ಹೆಸರು ನೀವು ಕೇಳೇ ಇರ್ತೀರಿ. ಅಷ್ಟೇ ಅಲ್ಲದೆ ನೀವು ಕನ್ನಡ ಒಳಗೆ ಸೀರಿಯಲ್ಲು ನೋಡಿರ್ತೀರಿ, ಧಾರಾವಾಹಿ ಪವಾಡ ಪುರುಷ ಅಂತ. ಅದ ಪವಾಡ ಪುರುಷ ಹುಟ್ಟಿದ್ದೆಲ್ಲಿ, ಅವ್ರ ಊರು ಯಾವ್ದು, ಧಾರಾವಾಹಿ ಒಳಗೆ ನೋಡಿರ್ತೀರಿ. ಅವರು ಹುಟ್ಟಿದ ಮನೆ, ಅವ್ರು ಚಾಕರಿ ಮಾಡಿದ ವಾಡೆ, ಅವ್ರ ಹೊಲ ಎಲ್ಲ ನೋಡಿರ್ತೀರಲ್ಲ. ಈ ಸದ್ಯಕ್ಕೆ ಈ ಟೈಮ್ನಾಗ ಅದು ಹೆಂಗೈತಿ ನೋಡಾಕ ನಿಮ್ಗೆ ಗೊತ್ತೈತಿ? ಗೊತ್ತಿಲ್ದನ ತೋರ್ಸನ್ ಬರ್ರಿ ಸಾವ್ಕಾರ, ಹೋಗೋಣಂತ. ಇವತ್ತಿನ ಪಿಕ್ಚರ್ ಏನಂದ್ರೆ ಮಸ್ತ್ ಬಕ್ಕಿ ಬಾಳುಮಾಮ ಅವ್ರ ದರ್ಶನ ಮಾಡ್ಕೊಳ್ಳೋದೈತಿ, ಅವ್ರ ಮನೆ, ಅವ್ರ ಸ್ವಲ್ಪ ಬಗ್ಗೆ ಸ್ವಲ್ಪ ಇತಿಹಾಸ ತಿಳ್ಕೊಳ್ಳೋದೈತಿ ರೀ ಸಾವ್ಕಾರ. ಬರ್ರಿ ತೋರಿಸ್ತಾನೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬರ್ದಾರು ಮರಾಠಿ ಒಳಗೆ ಬಾಳುಮಾಮ ಜನ್ಮಸ್ಥಳ ಮನೆ ಕಡೆ ಹೋಗೋ ಹಾದಿ ಅಂತ. ಈ ಕಡೆಯಿಂದ ಹೋಗ್ಬೇಕು ನಾವು. ಬರ್ರಿ, ಇಲ್ಲಿ ಸಂದ್ರಾಗ ಐತಿ ಮನೆ ನೋಡ್ರಿ. ಆಜು ಬಾಜು ಮನೆಗಳು ಅದಾವ್ರಿ ಇಲ್ಲಿ. ಈ ಆಜು ಬಾಜು ಮನೆಗಳು ಒಳಗೆ ಅಂದ್ರೆ ಊರಾಗ ನಡುವ ಐತ್ರಿ ಮನೆ. ಇಲ್ಲಿ ಆಜು ಬಾಜು ಮನೆ ಒಳಗೆ ಇಲ್ಲೂ ಬೋರ್ಡ್ ಹಾಕಿದಾರು. ನಿಮ್ಗೆ ಇಲ್ಲಿ ಯಾರು ಊರಾಗ ಯಾರು ಬೇಕಾದ್ರೆ ಕೇಳ್ರಿ, ಹೇಳ್ತಾರೆ ಎಲ್ಲಿ ಬರ್ಬೇಕಂತ. ಸೊ ಈ ಕಡೆ ಬಂದ್ರಿ ಅಂದ್ರೆ ಇಲ್ಲಿ ಕಾಣ್ತೈತಿ ನೋಡ್ರಿ. ಇದೇ ನೋಡಕತ್ತಿರಲ್ಲ, ಇದೇ ಸಂತ ಬಾಳುಮಾಮ ಅವರ ಜನ್ಮಸ್ಥಳ. ಅಂದ್ರೆ ಇಲ್ಲೇ ಇದು ಮನ್ಯಾಗ ಅವ್ರು ಹುಟ್ಟಿದ್ದಾರೆ. ಸಾವ್ಕಾರ, 3 ಅಕ್ಟೋಬರ್ 1892 ಒಳಗೆ ಪವಾಡ ಪುರುಷರು ಜನ್ಮ ಆಗ್ತೈತಿ. ಅವರ ಶ್ರೀ ಸಂತ ಬಾಳುಮಾಮ ಅವ್ರ ಜನನ ಆಗ್ತೈತಿ. ಈ ಮನೆ ಒಳಗೆ ಬಾಳುಮಾಮ ಅವ್ರ ಜನನ ಆದ ಬಳಕ ಬಾಳುಮಾಮಗಳ ಹುಟ್ಟಿನಿಂದ ಅವ್ರ ಮದುವೆ ಆಗೋ ತನಕ ಇದ್ದ ಮನ್ಯಾಗಿದ್ರಂತ. ಸಾವ್ಕಾರ, ಈ ಮನೆ ಇಲ್ಲಿಲ್ಲ ಅಂದ್ರೆ ಒಂದು 150ರಿಂದ 200 ವರ್ಷ ಹಳಿ ಮನೆ ಐತಿ. ಅಂದ್ರೆ ಬಾಳುಮಾಮಗಳು ಹುಟ್ಟೋಕಿತ್ರ ಮೊದಲ. ಈ ಮನೆ ಒಳಗೆ ನಿಮಗೆ ಮಿರಾಕಲ್ ತೋರಿಸ್ತಾನು. ಏನಪ್ಪ ಅಂತಂದ್ರೆ ತೋರಿಸ್ತಾನೆ, ಬರ್ರಿ ಬರ್ರಿ, ಫಸ್ಟ್ ಒಳಗೆ ಹೋಗೋನು, ಬಾಳುಮಾಮ ಅವ್ರ ದರ್ಶನ ಮಾಡ್ಕೊಳ್ಳೋಣ ಬರ್ರಿ. ಇದೇನು ಬಾಗಿಲ ನೋಡಕತ್ತಿರಲ್ಲ, ಇದು ಬಾಗಿಲ ಬಾಳುಮಾಮಗಳ ಕಾಲದಿಂದ ಐತಿ. ಈ ಬಾಗಿಲ ಬಾಳುಮಾಮಗಳು ನೋಡೈತಿ. ಈ ಬಾಗಿಲಿಟ್ಟು ಪುಣ್ಯ ಮಾಡಿರ್ಬೇಕಲ್ಲ ಟೈಮ್ನಾಗ, ಬಾಳುಮಾಮನ ಇದನ್ನ ಕಣ್ಣಾರ ನೋಡೈತಿ ಅಂದ್ರೆ. ಬಾ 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 ಬಾ.
ಇದು ಬಾಗಲ್ ಎಲ್ಲಿ ಇತ್ರಿ? ಇಲ್ಲೇ ಇತ್ತು.
ಈ ಇಲ್ಲೆಲ್ರಿ ಇಲ್ಲೆಲ್ರಿ ಇತ್ತಂತರಿ ಅಲ್ಲ, ಬಾಳುಮಾಮಗಳು ಇದ್ದಂಗಿಂದ ಐತಿ.
ಅಲ್ಲಿ ಇತ್ತು.
ಎಷ್ಟು ಪುಣ್ಯ ಮಾಡಿರ್ಬೇಕಲ್ಲ ಬಾಗಿಲಿದ, ಬಾಳುಮಾಮನ ನೋಡೈತಿ ಅಂದ್ರೆ. ಅಲ್ರಿ.
ಹೌದು ಹೌದ್ರಲ್ಲ.
ಯಾವ್ರಿಂದ ಬಂದಿರಿ?
ನಾವು ರಾಯಬಾಗ ತಾಲೂಕು ರೀ, ಸವಸುದ್ದಿ.
ಸೌಸುದ್ದಿ ಬಂದಿರಿ ನೀವು ಅಲ್ಲಿ ರೀ?
ಹ್ಞೂ ರೀ, ನಮ್ಮ ಕಾಕಾರ್ರಿ ಅವ್ರು.
ಹಾಂ ಹಾಂ ಹಾಂ.
ಹಾಂ ರೀ.
ಈಗ ಮೊದಲನೇ ಸಲ ಬಂದಿರೇನ್ರಿ ನೋಡಕ್ಕೆ?
ಹಾಂ, ಫಸ್ಟ್ ಸಲ ರೀ ಇದು. ಫಸ್ಟ್ ಸಲ ರೀ.
ಹಾಂ ಹಾಂ
ನಿಂದು ಹೇಳೋನ್ ಕೆಲ ಅದನ್ನು ಕಿಲ್ಲರ್ದಾಗ ಮೈಕ್.
ನಾವು ಮೊಬೈಲ್ದಾಗ ನೋಡಿದೀವಿ ರೀ, ನಿನ್ನೆ ನೋಡಿದೀವಿ ರೀ ನಾವು.
ಹಾಂ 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 ಹಾಂ, ನೋಡಿರಿ ಅಣ್ಣ?
ಹಾಂ, ನೋಡಿದೀವಿ ರೀ.
ನೀವು ಹೇಳಾಕಿದ್ರಿ.
ವಿಡಿಯೋ ಮಾಡಿ ಹಾಕಿದ್ದೀರಲ್ಲ.
ಹಾಂ, ಮಾಡಿದಿರಿ. ನಾ ಇಲ್ಲಿ 2-3 ವಿಡಿಯೋ ಮಾಡಿದ್ದೇನೆ ರೀ.
ಹಾಂ,
ಹಾಂ,
ನಿಮ್ಮದ ಬಂತು.
ಹಾಂ, ನೋಡಿದೇವ್ರಿ.
ಬರೋಬರ ಐತ್ರಿ.
ಇಲ್ಲೇ ನೋಡದಿರಲ್ರಿ, ಬಾಳುಮಾಮನ ಫೋಟೋ ಪೂಜೆ ಮಾಡಿದಾರೆ ನಿಮ್ಮ ಮುಂದೆ. ಈ ಸೈಡ್ ನೋಡಕತ್ತೀರಿ, ಇಲ್ಲೇ ಬಾಳುಮಾಮಗಳು ಹುಟ್ಟಿದಾರು. ಮತ್ತು ಈ ಸೈಡ್ ನೋಡ್ತೇವೆ ನೋಡ್ರಿ, ಇಲ್ಲೇ ಬಾಳುಮಾಮಗಳ ಏನ ಹವ ಸಾಕಿರ್ತಾರಲ್ಲ, ಆ ಹವ ಬಡ್ದಿದ್ದ ಜಾಗ ಐತಿ. ಅದು ಹವ ಯಾಕೆ ಬಡಿತಾರಂದ್ರೆ, ಬಾಳುಮಾಮಗಳ ಒಮ್ಮೆ ಸೌದತ್ತಿಗೆ ಕುರಿ ಮೇಯ್ಸಕ್ಕೆ ಹೋಗಿರ್ತಾರೆ. ಆ ಟೈಮ್ನಾಗ ಏನಾಗ್ತೈತೆ ಅಂದ್ರೆ, ಬಾಳುಮಾಮಗಳು ಕುರಿ ಮೇಯ್ಸಕ್ಕೆ ಹೋದಾಗ ಅವ್ರ ಬೆನ್ನ ಹತ್ತಿ ಒಂದು ಹಾವು ಬಂದಿರ್ತೈತಿ. ಆ ಹಾವು ಬರಬೇಡ ಅಂದ್ರೂ ಬಂದಿರ್ತೈತಿ. ಆವಾಗ ಬಾಳುಮಾಮ ಏನು ಮಾಡ್ತಾರೋ, ಈ ಮನ್ಯಾಗ ತಂದ ಇಲ್ಲೇ ಇಟ್ಟಿರ್ತಾರೆ ಅದನ್ನ. ಮತ್ತು ಅವ್ರು ಮತ್ತೆ ಬೇರೆ ಕಡೆ ಕುರಿ ಮೇಯ್ಸಕ್ಕೆ ಹೋಗ್ಬೇಕಲ್ಲ, ಹಂಗಂಗೆ ಬಿಡಕ್ಕೆ ಬರ್ತೈತಿ. ಅವು ಆದ ಬಳಕ ಏನು ಮಾಡ್ತಾರಂದ್ರೆ, ಅವ್ರ ಅಕ್ಕಾಗ ಹೇಳ್ತಾರೆ, ಏನಿಲ್ಲ ನೀವು 3 ದಿನ ಯಾರ ಜೊತೆ ಮಾತಾಡಲ್ದ ಮಸ್ತ್ ಬಗ್ಗೆ ಅದಕ್ಕೆ ಹಾಲು ಹಾಕ್ರಿ ಅಂತ ಹೇಳ್ತಾರೆ. ಆ ಟೈಮ್ನಾಗ ಅವ್ರು ಹೂ ಅಂದ ಹಾಕ್ತಾರೆ. ಒಂದ್ ದಿನ ಹಾಕ್ತಾರೆ, 2 ದಿನ ಹಾಕ್ತಾರೆ, ಯಾರ ಜೊತೆ ಮಾತಾಡಂಗಿಲ್ಲ. ಆದ್ರೆ ಮೂರನೇ ದಿನ ಬರ್ತೈತಿಲ್ಲ, ಆ ಟೈಮ್ನಾಗ ಏನಾಗ್ತೈತಪ್ಪ ಅಂತಂದ್ರೆ, ಒಬ್ರು ಅಜ್ಜಿ ಇರ್ತಾರೆ. ಅವ್ರ ಅಜ್ಜಿ ಏನು ಮಾಡ್ತಾರೋ, ಅವ್ರು ಬಂದ ಮಾತಾಡಿಸ್ತಾರ ಯಾರನ್ನ, ಬಾಳುಮಾಮನ ಅಕ್ಕನ. ಆ ಟೈಮ್ನಾಗ ಅವರು ಮಾತಾಡ್ತಾರೆ. ಮಾತಾಡಿದ ಬಳಿಕ ಹಾವು ಅವಾಗ ಹಾವು ಏನು ಮಾಡ್ತೈತೆ ಅಂದ್ರೆ, ಹೆಡಿ ತೆಗೆದ ಮಂದಿನ ಕಡ್ಯಾಕ ಬಂದಂಗೆ ಮಾಡ್ತಿರ್ತೈತೆ. ಅದನ್ನ ನೋಡಿದವ್ರ ಬಾಳುಮಾಮಗಳು ಅನುಗಳು ಇರ್ತಾರಲ್ಲ, ಭೀಮಾ ಮತ್ತು ಬೈರು, ಅವ್ರು ಬಂದ ಹಾವನ್ನ ಬಡಿತಾರೆ. ಹಾವನೇನು ಬಡಿತಾರೆ ನೋಡಿ, ಆ ಟೈಮ್ನಾಗ ಏನಾಗ್ತೈತಪ್ಪ ಅಂತಂದ್ರೆ, ಇಲ್ಲಿ ಹಾವನ ಬಡಗಿಲ್ಲ ಬಡಿತಿರ್ತಾರೆ. ಅದು ಹಾವನ ಹೆಂಗೆ ಬಡಿತಾರಲ್ಲ, ಹಂಗಲ್ಲಿ ಬಾಳುಮಾಮಗಳನ್ನ ಕುರಿ ಮೇಯ್ಸಕ್ಕೆ ಹೋಗಿರ್ತಾರಲ್ಲ, ಆ ಜಾಗನಾಗ ಅವ್ರ ಮೈ ಮೇಲೆ ಬಾಸ್ರ ಹೇಳ್ತಿರ್ತಾವೆ. ಅವಾಗ ಬಾಳುಮಾಮ ಈ ಅಕ್ಕಳು ಊರು ಬಿಡ್ತಾರಂತ್ರಿ ಸಾವ್ಕಾರ. ಹಿಂಗಾಗೈತೆ ನೋಡ್ರಿ. ಇದೇ ಜಾಗ ನೋಡ್ರಿ, ಇಲ್ಲೇ ಐತಿ. ನೀವು ಏನು ನೋಡಕತ್ತಿರಲ್ಲ, ಇದೇ ಜಾಗದಾಗ ಆ ಹವಾನ ಬಡ್ದಿದ್ದ ಜಾಗ ಐತ್ರಿ ಇದು. ಅದೇನ್ರ ಕರೆಕ್ಟಾಗಿ ಮೂರು ದಿನ ಕರೆಕ್ಟಾಗಿ ಯಾರ ಜೊತೆ ಮಾತಾಡ್ದ ಹಾಲು ಹಾಕ್ತೀರಂದ್ರೆ, ಇವತ್ತು ಏನು ಮನೆ ನೋಡಕತ್ತಿರಲ್ಲ, ಇದಿಷ್ಟು ಸಣ್ಣ ಮನೆ, ಇದು ದೊಡ್ಡ ರಾಜ್ಯ ವಾಡ ಇರ್ತೈತ್ರಿ ಈ ಟೈಮ್ನಾಗ. ನಮ್ಮ ಇಂಡಿಯಾದಾಗ ಭಾಳ ಅಂದ್ರೆ ಭಾಳ ಫೇಮಸ್ ಆಗಿ ಹೋಗ್ತೈತೆ ಆ ಟೈಮ್ನಾಗ. ಈ ಮಾತು ಬಾಳುಮಾಮಗಳು ಹೇಳಿದಾರಂತ ಆ ಟೈಮ್ನಾಗ. ಬಂದು ಇಲ್ಲಿ ಒಂದು ತಾಸಾಗ ಬತ್ತು ನಾವು ಇಲ್ಲೇ ಕೂತ್ ಬಿಟ್ಟಿದ್ದೇವೆ, ಇಲ್ಲೇ ತಿರುಗಾಡತ್ತೀವಿ. <laughs> ಮನೆಗೆ ಹೋಗೋದು ಮನಸ್ಸಾಗೋದಾಗೈತೆ ನಮಗೆ. ಅಷ್ಟು ಶಾಂತ ಮತ್ತು ಹಂಗೆ ಮನುಷ್ಯ ಆರಾಮ ಅನಿಸ್ತೈತಿ ಇಲ್ಲಿ ಬಂದ್ರೆ. ಈಗ ನೀವು ಬಾಳು ಮಾಮಗಳ ಮನೆ ನೋಡಿದ್ರಿ. ಈಗ ಬಾಳು ಮಾಮಗಳು ಅವ್ರದ ಚಾಕರಿ ಮಾಡಿದ ವಾಡೆ ತೋರಿಸ್ತಾನೆ ಬರ್ರಿ ನಿಮ್ಗೆ. ಬಾಳು ಮಾಮಗಳು ಆ ಕಡೆ ಈ ಕಡೆ ತಿರುಗಾಡಬಾರ್ದು, ಕರೆಕ್ಟಾಗಿ ಕೆಲಸ ಮಾಡ್ಬೇಕಂತೇಳಿ ಅವ್ರ ಅಪ್ಪ ವಿಚಾರ ಮಾಡಿ, ಬಾಳು ಮಾಮಗಳ ಅಪ್ಪ ಇದ್ರಲ್ಲ ಮಾಯಪ್ಪ, ಅವ್ರು ವಿಚಾರ ಮಾಡಿ ಬಾಳು ಮಾಮ ಅವ್ರಿಗೆ ಚಂದುಲಾಲ್ ಶೆಡ್ಜಿ ಅವ್ರ ಕಡೆ ಚಾಕರಿ ಕೆಲ್ಸಕ್ಕೆ ಹಚ್ತಾರೆ. ಆ ಚಾಕರಿ ಮಾಡಿದ ವಾಡೆ ಇಲ್ಲೇ ಐತಿ, ತೋರ್ಸನ್ ಬರ್ರಿ. ಅದು ಅಕ್ಕಳ ಒಳಗನ ಐತ್ರಿ. ಸಾವ್ಕಾರ ನಂದಿಂದ ನೋಡಕತ್ತೀರಿ ನೋಡ್ರಿ, ಇದೈತಿ ಬಾಳು ಮಾಮಗಳು ಚಾಕರಿ ಮಾಡ್ತಿರಲ್ಲ ವಾಡೆದ ಒಳಗೆ. ಆ ಚಾಕರಿ ಮಾಡುವಂಥ ಚಂದುಲಾಲ್ ಶೆಡ್ಜಿ ಅವ್ರ ವಾಡೆ ಅಂದ್ರೆ ಇದೆ ರೀ. ಬರ್ರಿ ಒಳಗೆ ಹೋಗಿ, ಇಲ್ಲಿ ಬಾಳು ಮಾಮ ಅವ್ರ ಫೋಟೋ ಪೂಜೆ ಮಾಡಿದ್ದರು, ಹೋಗಿ ದರ್ಶನ ತೊಗೊಂಬರೋಣಂತ.
ಇದೇನು ಜಾಗ ನೋಡಕತ್ತಿರಲ್ಲ, ಇದು ಮೊದಲಿನ ಟೈಮ್ದಾಗೆಲ್ಲ ಹಿಂಗೆಲ್ಲ ಇರ್ಲಿಕ್ಕಿಲ್ಲ. ಈಗೆಲ್ಲ ರೋಡ್ ಮಾಡಿದಾರೆ, ಮನೆಗಳಾಗಿದಾವೆ ಮುಂದೆಲ್ಲ. ಖರೆ ಮೊದಲೆಲ್ಲ ಹಂಗೆ ಇದೆಲ್ಲ ವಾಡದಾಗಿತ್ತು, ಇಲ್ಲಿ ದನ ಕರ ಎಲ್ಲ ಕಟ್ತಿರಂತ. ಇಲ್ಲಿ ಒಳಗಿನ ಸೈಡು ಎಲ್ಲ ಬಾಳುಮಾಮ ಕುಂದಿರ್ತಿರು ಕೆಲಸ ಮಾಡೋದೆಲ್ಲ. ಇದೆಲ್ಲ ನೋಡಕತ್ತಿರಲ್ಲ, ಮೊದಲೆಲ್ಲ ದನ ಕರ ಕಟ್ಟೋ ಜಾಗ ರೀ ಇದು. ಈಗೆಲ್ಲ ರೋಡ್ ಐತ್ರಿ ಇದೀಗ. ಬಾಳುಮಾಮಗಳು ದಿನ ಬೆಳೀತಾ ಬೆಳೀತಾ ದೊಡ್ಡವ್ರು ಆಗ್ತಾರೆ. ದೊಡ್ಡವ್ರು ಆದ ಬಳಿಕ ಅವ್ರ ಅವ್ವ ಅಪ್ಪ ಇರ್ತಾರಲ್ಲ, ಅವ್ರ ಅವ್ವ ಅಪ್ಪನ ಹೆಸರು ಬಂದ್ಬಿಟ್ಟು ಮಾಯಪ್ಪ ಮತ್ತು ಸುಂದರಬಾಯಿ ಅಂತ. ಅವ್ರು ಏನು ಮಾಡ್ತಾರೆ ಅಂದ್ರೆ, ಇನ್ನೇನಿಲ್ಲ ದೊಡ್ಡವಾಗಿದ್ದು ನೀನು ಮದುವೆ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತಾರೆ. ಆದ್ರೆ ಬಾಳುಮಾಮಗ ಮದುವೆ ಆಗೋದಿರೋದಿಲ್ಲ ರೀ, ಅವ್ರದ್ದು ಮನಸ್ಸೇ ಇರೋದಿಲ್ಲ ಮದುವೆ ಆಗ್ಬೇಕು ಅನ್ನೋದು. ಆದರೂ ಮನ್ಯಾಗ ಕೇಳ್ತಾರೆ, ಇಲ್ಲ ನಿಮ್ಮ ಮದುವೆ ಆಗಬೇಕು ಆಗಬೇಕಂತ ಅವ್ರು ಫೋರ್ಸ್ ಮಾಡ್ತಾರೆ. ಅವಾಗ ಬಾಳುಮಾಮ ಏನಂತಾರು, ಆಯ್ತಾ ನಾ ಮದುವೆ ಒಪ್ಕೋತೇನೆ, ಆದ್ರೆ ಒಂದು ಕಂಡೀಷನ್ ಐತಿ, ಒಂದು ಪ್ರಾಬ್ಲಮ್ ಆಗ್ತೈತಿ ನೋಡ್ರಿ ದೊಡ್ಡದಂತ ಹೇಳ್ತಾರೆ. ಅದೇನಂತಪ್ಪ ಕೇಳಿದ ಬಳಿಕ ಅವ್ರು ಅಂತಾರು, ನನ್ನ ಮದುವೆ ಆಯ್ತಂದ್ರೆ ನನ್ನ ಮದುವೆ ಹಂದ್ರದಾಗನ ಒಂದು ಹೆಣ ಬೀಳೋದು ಪಕ್ಕ, ಯಾರ್ದು ಬೀಳ್ತೈತಿ ಗೊತ್ತಿಲ್ಲ, ಬಟ್ ಒಂದು ಹೆಣ ಬೀಳೋದು ಪಕ್ಕ ಅಂತ ಹೇಳ್ತಾರೆ. ಆದ್ರೂ ಮನ್ಯಾಗ ಏನು ಕೇಳಂಗಿಲ್ಲ ಅವ್ರ ಅವಪ್ಪ, ಮದುವೆ ಮಾಡೋಣಂತೆ ಪ್ಲ್ಯಾನ್ ಮಾಡ್ಕೊಂಡು ಮದುವೆ ಮಾಡ್ತಾರೆ. ಯಾರ ಜೊತೆ ಮಾಡ್ತಾರೋ, ಬಾಳು ಮಾಮಗಳು ಅಕ್ಕ ಅದಾರಲ್ಲ, ಅವ್ರ ಬಾಳು ಮಾಮನ ಅಕ್ಕನ ಮಗಳ ಇರ್ತಾರೆ ಸತ್ಯವ ಅಂತ, ಅವ್ರ ಜೊತೆ ಮದುವೆ ಮಾಡ್ತಾರೆ. ಆ ಮದುವೆ ಮಾಡಿದ ಬಳಿಕ, ಮದುವೆ ಮಾಡಿದ ಆದ ಬಳಿಕ ಮದುವೆ ಆಗ್ತೈತಿ, ಆಮೇಲೆ ಊಟಕ್ಕೆ ಕೂತಿರ್ತಾರಲ್ಲ ಪಂಕ್ತಿಗೆ, ಆ ಟೈಮ್ನಾಗ ಏನಾಗ್ತೈತೆ ಅಂದ್ರೆ ಇನ್ಸಿಡೆಂಟ, ಅವಾಗ ಬಾಳುಮಾಮನ ಅಕ್ಕ ಇರ್ತಾರಲ್ಲ, ಆ ಬಾಳುಮಾಮನ ಅಕ್ಕನ ಗಂಡ ಊಟ ಮಾಡ್ತಂದ ನೆತ್ತಿಗೇರಿ ಅಲ್ಲೇ ಅವ್ರ ಪ್ರಾಣ ಹೋಗ್ತೈತೆ ಅಂತಾರೆ. ಬಾಳುಮಾಮಗಳು ಮೊದಲೇ ಹೇಳಿರ್ತಾರೆ, ಮದುವೆ ಆದ್ರೆ ಈ ಥರ ಅನಾಹುತ ಆಗ್ತೈತಿ, ಮದುವೆ ಆಗಂಗಿಲ್ಲ ಅಂತ. ಸೊ ಆದ್ರೂ ಕೇಳ್ದೆ ಮದುವೆ ಮಾಡಿರ್ತಾರೋ, ಅವಾಗ ಬಾಳುಮಾಮನ ಅಕ್ಕನ ಗಂಡ ತೀರ್ಕೋತಾರೆ. ಸಾವ್ಕಾರ ಈಗ ಬಂದೇವು ನಾವು, ಬಾಳುಮಾಮಗಳು ಜಾಗ ಇತ್ತಲ್ಲ ಹೊಲ, ಆ ಕಡೆ ಬಂದವು. ನಿಪ್ಪಾಣಿಗೆ ಹೋಗೋ ರೋಡ್ ಐತಲ್ಲ ರೀ ಇದು, ಏನು ರೋಡ್ ಕಾಣಕತ್ತೀರಿ ಮೇನ್ ರೋಡ. ಇಲ್ಲೇ ಬಂದ್ರೆ ಅಂದ್ರೆ ಬಾಜುಕ್ ನಿಮ್ಗೊಂದು ಗುಡಿ ಕಾಣ್ತೈತಿ ಬಾಳುಮಾಮಗಳು ಸನ್ನೋದ, ಇಲ್ಲೇ ಬರಬೇಕು. ಇಲ್ಲೇ ಐತಿ ನೋಡ್ರಿ, ಇದು ಬಾಳುಮಾಮಗಳ ಹೊಲ. ಇಲ್ಲೇ ಅದೇನು ಹಾವ ಬಡ್ದಿರ್ತಾರಲ್ಲ, ಆ ಹಾವ ಬಡ್ತಂದ ಇಲ್ಲೇ ಒಗ್ದಿರ್ತಾರೆ ರೀ ಆ ಟೈಮ್ನಾಗ. ದರ್ಶನ ಮಾಡ್ಕೊಂಬರ್ನು ಒಳಗೆ ಹೋಗಿ.
ಮೊಮ್ಮಗಳು ಹೆಂಗೆ?
ಮಾವ ಆಗ್ತಾರೆ.
ಮಾವು ಆಗ್ತಾನನ್ರಿ?
ಮಾವ ಆಗ್ತಾನೆ, ಮಾಲಕರಿಗೆ ಕಾಕ ಆಗ್ತಾನೆ ಮಾಲ್ಕರು.
ಹಾಂ, ಕಾಕ ಆಗ್ತಾರೆ. ಹಾಂ ಹಾಂ,
ಮತ್ತು ಇವ ಮೊಮ್ಮಗ.
ಮೊಮ್ಮಗದಾರ.
ಹಾಂ,
ಮತ್ತು ಬಾಳು ಮೊಮ್ಮಗಳು ಹೋಗ್ತಾ ನಿಮ್ಮ ಕಡೆ ಏನೇನು ಕೊಟ್ಟೋಗಿರಿ ನಿಮಗೆ?
ನಮ್ಗೆ ಆ ಕಟ್ಗೆ ಒಂದ ಮತ್ತು ಬೆಳ್ಳಿ ರೂಪಾಯಿ ಒಂದ ಬಳ್ಯಾಕೊಳಗೆ ಅಂತೇಳಿ, ಮತ್ತು ಜಬ್ ಸೀಡ್ರಿ ಅಂತೇಳಿ ಕಟ್ಗೆ ನಮ್ಮ ಮಾಲಕರಿಗೆ ಕೊಟ್ಟಿರೋದು.
ಹಾಂ, ಕೊಟ್ಟಿರನ್ರಿ?
ಹಾಂ
ಅದ್ರ ಮೇಲೆ ಏನೋ ಹೆಸರು ಇದ್ದಂಗೆ ಐತಿರಲ್ಲ ಬಾಳುಮಾಮಂದೇನೋ.
ಹ್ಞೂ, ಹೆಸ್ರು ಐತಿಲ್ಲ ಕಟ್ಗೆ ಮ್ಯಾಗ.
ಹಾಂ ಹಾಂ, ಅದು ಹೆಸರು ಯಾರು ಬರ್ತಾರೆ ರೀ?
ಕಟ್ಗೆ ಅವರ ಬರ್ತಾರೆ, ಸ್ವಂತ ಬಾಳುಮಾಮನ ಬರ್ತಾರೆ.
ಬಾಳುಮಾಮ ರೀ. ಹಾಂ ಹಾಂ ಹಾಂ,
ನಾವು ನೋಡಿದೇವಲ್ಲ ಬಾಳುಮಾಮಗ, ತಿರುಗಾಡಿದೇವಲ್ಲ ಅವ್ನ ಕೂಡ ನಾವು ಕುರಿಯಾಗ.
ನೋಡಿದೆ ರೀ. ಹಾಂ, ನೀವು ಮೊದಲು ಅವ್ರು. ಹ್ಞೂ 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 ನಿಮ್ಮ ಹೆಸರು ರೀ?
ಅಕ್ಕ ತಾಯಿ ಅಣ್ಣಪ್ಪ ಅರಬಾವಿ.
ಹಾಂ ಹಾಂ, ಕುರಿಯಾಗೆಲ್ಲ ಮೊದಲಲ್ಲಿ ತಿರುಗಾಡಿದಿರಿ.
ಹ್ಞೂ
ಮತ್ತು ಈಗ ಗಂಗಾಳ ತೋರಿಸಿರಲ್ರಿ ತಾಟ, ತಾಟ ಗಂಗಾಳ ತೋರಿಸಿರಲ್ರಿ, ಗಂಗಾಳ ತಾಟ ತಾಟ ಊಟ ಮಾಡೋದ್ರಿ
ಆ ಹ್ಞೂ, ಈಗ ಗಂಗಾಕ ತಾಟ್ ನಮ್ಮ ಮನ್ಯಾಗಿದ್ರಿ.
ಮನ್ಯಾಗಿಂದನ್ರಿ?
ನಮ್ಮ ಮನ್ಯಾಗಿಂದ ನಾವು ಮನೆಗೆ ಬರುವಾಗ ಆ ಥರ ಊಟ ಮಾಡಕ್ಕೆ ಹಾಕ್ತಿದ್ವು ರೀ.
ಹಾಂ ಹಾಂ ಹಾಂ, ಊಟ ಆ ಬಾಳುಮಾಮ ಇಲ್ಲ.
ಅವ್ರಿಗೆ ಊಟಕ್ಕೆ ಹಾಕ್ತಿದ್ವು ಆ ಥರ. ಹಾಂ, ಬಾಳುಮಾಮ ಊಟಕ್ಕೆ ಹಾಕ್.
ಇವ್ರ ಅಜ್ಜಿ ಅದಾರಲ್ಲ, ಬಾಳುಮಾಮಗಳು ನೋಡಿದಾರಂತ, ಅವ್ರ ಜೊತೆ ತಿರುಗಾಡಿದಾರ ಕುರಿ ಒಳಗೆ. ಇವ್ರು ಎಷ್ಟು ಪುಣ್ಯ ಮಾಡಿರ್ಬೇಕಲ್ಲ ಆ ಟೈಮ್ನಾಗಲ್ಲ.
ಹಾಂ ಹಾಂ, ಏಕಪ್ಪ ಪುಣ್ಯ ಏಕೆಲ್ಲ ಆಶೀರ್ವಾದ.
ಹಾಂ ಹಾಂ, ಬಾಳುಮಾಮ ನೋಡಿದಿರಿ ನೀವು ಕನ್ನಾರ, ಅವ್ರ ಜೊತೆ ತಿರುಗಾಡಿದಿರ ಆ ಟೈಮ್ನಾಗ.
4 ಮಂದಿ ಗಂಡ್ಸು ಮಕ್ಳು, 4 ಮಂದಿ ಮೊಮ್ಮಕ್ಳು, ಇಬ್ಬರು ಮಂದಿ ಮೊಮ್ಮಕ್ಳಿಗೆ ಮಕ್ಕಳಾಗಿದ್ದಾವೆ, ಇನ್ನು ಇವ್ ಮಕ್ಕಳಾಗಲ್ಲ.
ಹಾಂ ಹಾಂ,
ಒಬ್ಬ 2 ಗಂಡ್ಸಾಗಿದ್ದಾವೆ, ಒಬ್ಬಗೊಂದು ಗಂಡ್ಸಾಗಿತ್ತು.
ಬರೋಬರ್ ಐತ್ರಿ. ಅಯ್ಯ, ಅದು ಬಾಳುಮಾಮಗಳು ಹವಾ ಸಾಕಿರ್ತಾರಲ್ಲ, ಆ ಹವಾ ಬಡಿತಾರಲ್ಲ, ಅದು ನಿಲ್.
ಹಾಂ, ಅದು ಹಾವ ತಮ್ಮಗಳು ಬಡದಾರ ಅವನು ಮನ್ಯಾಗ ಹುಟ್ಟಿದ ಮನ್ಯಾಗ ಬಡದಾರ.
ಹಾಂ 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 ಹಾಂ,
ಅದು ಎಷ್ಟು ಬಡಿಯಕತ್ತಿರಿ ಪೆಟ್ಟು ಬಿದ್ದಷ್ಟು ಬಾಳ್ಮಮ್ಮನ ಬೆನ್ನ ಮ್ಯಾಗ ಬಾರ್ಸಲು ಹೇಳ್ತಿದ್ರು.
ಬಾರ್ಸಿ ಹೇಳ್ತದ. ಹಾಂ ಹಾಂ, ಬರೋಬರ್.
ಹಾಂ, ಅಂತ ಬಡ್ಯಾನ ಅವ ಮನ್ಯಾಗ ಬಂದ, ಅದು ಬಡದ ಬಳಿಕ ಅವ್ರ ಮನೆ ಬಿಟ್ಟದು ಹೊಳ್ಳಿ ಮನ್ಯಾಗ ಬರಲಿಲ್ಲ ಅವ, ಬರಲಿಲ್ಲಂತ.
ಹಾಂ
ಅಂದ್ರೆ ನಮ್ಮ ಅತ್ತೆ ಅದ ಹೇಳ್ತಾಳೆ, ಅವಾಗ ಅದ ನಮ್ಗೆ ಗೊತ್ತಿಲ್ಲ.
ಹಾಂ ಹಾಂ, ಅವ್ರು ಹೇಳ್ತೀರ ಬರೋಬರ್.
ಅದು ಬಡದ ಬಳಿಕ ಹಾವಾಜಿ ಮನ್ಯಾಗ ಒಲ್ಯಾಗ ನೀರು ಬಡಿಸಿ ಹೊರಗೆ ಬಿದ್ದ, ತಿರುಗಿ ಮನ್ಯಾಗ ಬರಲಿಲ್ಲ.
ಅದು ಹವಾ ಅಂತಂದು ಇಲ್ಲಿ ಒಗ್ದಿರೇನ ಈ ಬಡದ ಬಳಕ?
ಅದು ಇಲ್ಲ, ಹಾವ ಅದನ್ನು ಅವಾಗ ಗುಡಿ ಕಟ್ಟಲಾಗೈತಿ ರೀ, ಖಾಲಿದಾಗೈತಿ ರೀ.
ಹಾಂ, ಗುಡಿ. ಹಾಂ, ಜಾಗ ಖಾಲಿ ಜಾಗ ಐತ್ರಿ. ಹಾಂ
ಮೊನ್ನೆ ಈ ಹರಿಜನಗಳು ಹುಡುಗರ ಹಿಡ್ದಿದ್ದು, ಹಿಡಿತಾರ ಅವ್ರು.
ಹಾಂ ಹಾಂ
ನಾಗರ ಹಾವಿತ್ತು ದಾಂಡಿಗೆ, ಇಲ್ಲಿಂದ ಅటు ಉದ್ದಕ್ಕಿತ್ತು, ಇಷ್ಟು ಮಟ್ಟಿ ಇತ್ತು ಅಂತ ಅಲ್ಲಿ ಹುಟ್ಟಿದ ಮನ್ಯಾಗ ತಂದು ಬಿಟ್ರು.
ಹಾಂ ಹಾಂ ಹಾಂ
ಅಲ್ಲಿ ಫೋಟೋಗಳು ಸುತ್ತ ಹಾಕಿ ಮತ್ತು ಇಲ್ಲಿ ತಂದು ಬಿಟ್ರು.
ಹಾಂ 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 ಹಾಂ
ಸಂಜೆ 7 ಗಂಟೆಗೆ ಆರತಿಗೆ ನಡೆದಿತ್ತು ಅಂತ ಇಲ್ಲಿ ಕೆಳಗೆ ಬಿಡೋಣ ಗದ್ಗೆ ಮ್ಯಾಗ ಏರಿ ಇಟ್ಟಲ್ ರುಕ್ಮಾಯಿ ಮೇ ಸುತ್ತ ಹಾಕಿ ಫಡಿ ತೆಗೆದು ಬಾಳಮ್ಮನ ಹಿಂಗೆ ಸುತ್ತ ಹಾಕಿ ಹಿಂಗೆ ಹಾಕಿ ಹಿಂಗೆ ಹಾಕಿ ಇಲ್ಲಿ ಫಡಿ ತೆಗೆದು ನಿಂತು.
ಹಾಂ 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 ಹಾಂ,
ಮತ್ತು ಆ ಮುಳಿ ಮಹಾರಾಜನ ಮ್ಯಾಗ ಫಡಿ ತೆಗೆದು ನಿಂತ, ಸಣ್ಣ ಮೂರ್ತಿ ಮ್ಯಾಗ ಫಡ ಫಡ ನಿಂತ, ಕೆಳಗೆ ಇಳಿದು ಬಂದ. ಮತ್ತು ಆಯ್ತು ತಗೊಂಡ್ರು ಮತ್ತು ಹೋದ್ರು.
ಹೋದ್ರನ್ರಿ.
ಹಾಂ
ಹ್ಞೂ ಹ್ಞೂ ಈ ಬಾಳುಮಾಮ ಅಂದ್ರೆ ಇವ್ರು ಶಂಕರ ಅವತಾರತೆ ಅಂತಾರೆ, ಅದಕ್ಕೆ ಅದು ಬರೋಬ್ಬರ ಹಾವು ಬರೋಬ್ಬರ ಬಂದು ಹಂಗೆ ಕೂತಿದ್ದು ಬರೋಬ್ಬರ ಐತೆ.
ಹಾಂ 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 ಅಂತ ಹುಡುಗರು ತಂದು ಬಿಟ್ಟಿದ್ದು ರೀ.
ಹಾಂ ಹಾಂ ರೀ.
ಮತ್ತು ಅವ್ನು ಬರೋಬ್ಬರ ಹೋಗಿ ಆ ಪಟ್ಕಿ ದಂಡಕ್ಕೆ ಹಿಂಗೆ ಹೆಡಿ ತೆಗೆದಿದ್ದು ನೋಡಿ.
ಹಾಂ
ಮತ್ತು ಅದು ಆರತಿಗೆ ಮಾಡ್ಕತ್ತಿದ್ದ ಗಂಟೆ ಅದ ಬಾರ್ಸ್ಕೊತ ಹಿಂಗೆ ಮಾಡ್ತಿತ್ತು ನೋಡಿರಿ ಸಾರ್ಕೆ 7 ಗಂಟೆ.
ಹಾಂ, ಯಾವಾಗ ರೀ ಇದು?
ಈಗ ಏನ್ರೆ ಮೂರೆಂಟು ದಿನ ಆಯ್ತು ರೀ.
ಮೂರೆಂಟು.
ಮೂರೆಂಟು ದಿನ ಆಯ್ತು.
ಹಾಂ ಹಾಂ ಹಾಂ
ಅದು ಫೋಟೋ ತಕ್ಕೊಂಡಿರ, ಅದ್ಯಾನ್ ಡಿಲೀಟ್ ಆಯ್ತೋ ಏನು ಏನ್ ಐತೆ ಆಮೇಲೆ ಅದು ನಮ್ಮ ಮೊಮ್ಮಗನ ನನಗೆ ಐತೆ ಅದಕ್ಕೆ.
ಅವ್ರ ಕಡೆ ಐತೇನ್ರಿ?
ಅಲ್ಲಿ ಅಂಗಡಿಯಾಗ ಕೇಳ್ರಿ ಐತೆ.
ಹಾಂ, ಕೇಳ್ತೇನೆ ಕೇಳ್ತೇನೆ. ಇದು ಗುಡಿ ಕಟ್ಟಿಗೆ ಎಷ್ಟು ವರ್ಷ ಐತ್ರಿ ಅಂದಾಜ?
ಇದು 23 ವರ್ಷ ಆಯ್ತು.
ಗುಡಿ ಕಟ್ರಿ? ಹಾಂ.
ಮತ್ತು ಇದು 2 ವರ್ಷ ಆಯ್ತು. ಪರವಾಗಿಲ್ಲ, ಸ್ವಂತ ನಮ್ದಾಗೈತಿ. 7.5 ಗುಂಟೆ ಐತೆ.
7.5 ಗುಂಟೆ ರೀ.
ಹ್ಞೂ.
ಹಾಂ.
7.5 ಗುಂಟೆ ಅವನ ಹೆಸರು ಮಾಡಿ ನಮ್ಮ ಮಾಲಕರ.
ಹಾಂ.
ನನ್ನ ತಾತ್ಯಾಂದು ಹೆಸರು ಮುಳುಗೋದು ಬೇಡ ಹಾಕೋದು ಅಂತೇಳಿ ಇಷ್ಟು ದಾನ ಮಾಡಿ ಇಟ್ಟು 23 ವರ್ಷ ಆಯ್ತು ಕಟ್ಟಿದರು.
ಹಾಂ.
ಈಗ 2 ವರ್ಷ ಆಯ್ತು ಕಟ್ಟಿದ್ದಾರೆ.
ಬರೋಬರ ಐತ್ರಿ.
ಅಂದರೆ ಬಾಳು ಮಮ್ಮನ ಅಪ್ಪ ಮತ್ತು ನಮ್ಮ ಮಾವನ ಅಪ್ಪ ಕಸ ಅನ್ನತ್ತಮ್ಮ.
ಹಾಂ ಹಾಂ, ಹಿಂಗೈತೇನ್ರಿ ಅದು?
ಹ್ಞೂ ಹ್ಞೂ ಹಿರ್ಕೆರೆ ಮಕ್ಕಳು ರೀ.
ಹಾಂ, ಬರೋಬರ. ಹಾಂ, ಗೊತ್ತಾಯ್ತು ರೀ, ಈಗ ಗೊತ್ತಾಯ್ತು, ಬರೋಬರ.
ಯಾ ನಾವು ಎಲ್ಲ
ಹಾಂ.
ಬಾಳುಮಾಮಂದು ಯಾರಿಲ್ಲ.
ಯಾರು ಇಲ್ರೇನ್ರಿ?
ಯಾರೂ ಇಲ್ಲ.
ಅವ್ರದ್ದು ಮದುವೆ ಆಗಿತ್ತಲ್ರಿ?
ಬಾಳುಮಾಮನ ಮದುವೆ ಆಗಿತ್ತಲ್ಲ.
ಬಾಳುಮಾಮ ಮಕ್ಕಳ ಮಕ್ಕಳ
ಮದುವೆ ಆಗಿತ್ತತ, ಮಕ್ಕಳಿಲ್ಲ. ಒಂದು ಇತ್ತು ಏಳು ತೆಗೆದು ನಿಂತಿತ್ತ, ಕಾಬ್ಸಿ ಆಡ್ಮೇಲೆ ಫೇಲ್ ಆಗೈತಿ.
ಹಾಂ.
ಅದು ಎಲ್ಲಿ ಶಾಂತಿಗೆ ರಿಂಗಾನ ಹೊರಗೆ ಕೊಟ್ಟಿದ್ದು ಹಿಂಗೆ.
ಹಾಂ.
ರಿಂಗಾನ ಹೊರಗೆ ಬೀಳಬೇಡ ತಂದಿದ್ದು. ಕಾಲು ಮಾಡಿ ಬಂದರೆ ಏನಾದ್ರಿ ಆ ಥರಾಗ ನಾ ಬರಸ್ತಕ.
ಹಾಂ.
ಅದು ಕೇಳಿಲ್ಲ, ರಿಂಗಾನ್ ಮುರಿದು ಹೊರಗೆ ಹೋದಳು.
ಹಾಂ.
ಮತ್ತು ಒಳಗೆ ಬಂದಳು, ರಿಂಗಾನಿ ತಗ್ಗು ಮಾಡಿದಳು.
ಹಾಂ.
ಅದು ಫೇಲ್ ಆಯ್ತು.
ಬರೋಬರ. ಮತ್ತು ಅದು ಬಾಳುಮಾಮನ ಮದುವೆ ಆಗಾನ ಬಾಳುಮಾಮಗಳ ಅಕ್ಕನ ಅದು ಅವ್ರ ಪೈಲಾನ ಹೇಳಿರ್ತಾರಲ್ಲ ರೀ ಅದನ್ನು?
ಹಾಂ, ಗಂಡ ಸರ್. ಖಾಸನ ಪೈಲನೇ ಹೇಳಿದ.
ಹಾಂ.
ಮದುವೆ ಮಾಡಬೇಡ್ರಿ, ಯಾರೇ ಈ ಥರ ಖಲಾಸ ಆಗ್ತಾರೆ ಅಂತ ಪಂಕ್ತ್ಯಾಗ ಕೂತ್ ಬಳಿಕ ಅವ್ನು ಠಸ್ಕಿ ಬಂತ ಅವ್ನು ಖಲಾಸ.
ಹಾಂ. ಕಲಾಸ ಆಗ್ತಾರೆ, ಬರೋಬರ್. ಕಲಾಸ ಅದು ಪಿಕ್ಚರ್ದಾಗ ಮತ್ತು ಮಾಲಿಕೆ.
ಹಾಂ, ಖರಿ ಐತೆ ಅದು, ಖರಿ ಐತೆ.
ಹಾಂ, ತೋರಿಸಿದ್ರ ಅದು ನೋಡಿದ್ದೀವಿ ರೀ ನಾವು.
ಅದ್ರ ನಮ್ಮ ಮಾತು ಹೇಳ್ತೀಳ್ರಿ.
ಹಾಂ, ಬರೋಬರ್.
ನಮ್ಗೆ ಏನು ಗೊತ್ತಿಲ್ಲದ ಅಂತ ಅಲ್ಲಿಂದ ತಂಗಿದ್ದಳು, ತಂಗಿ ಮಗಳು ಮಾಡ್ಕೊಂಡಿದ್ದ.
ಹಾಂ. ಹಾಂ.
ಅಂತ ತಂಗಿ ಮಕ್ಕಳು ಸಣ್ಣ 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 ಇದ್ದು.
ಹಾಂ.
ಆ ಕುರುಗಳು ಇದ್ದು ತಂಗಿಯವು.
ಬರೋಬರ.
ಅಂತ ಕುರಿಯಾಗ ಹಂಗೆ ಕುರುಗಳು ಕಾಯ್ಕೋತ ತಂಗಿದು ಹೋಟ್ಲ್ ಐತೆ ಅಂತೇಳಿ ತಂಗಿ ಕುರಿ ಕಾಯಿ, ತಂಗಿ ಮಕ್ಕಳು ದೊಡ್ಡ ಅದು ಅಂತ ಅವ್ರು ಮದುವೆ ಮಾಡಿ ಕೊಟ್ಟು ಎಲ್ಲ ಮಾಡಿದ.
ಹಾಂ. ಹಾಂ.
ಮತ್ತು ಅವ್ರವ್ರು ಕುರಿಗಳು ಸೋದೊಂದು ತಾ ಕುರಿ ಮಾಡಿದ.
ಬರೋಬರ.
ಹಿಂಗಾಗೈತೆ.
ಹಿಂಗೆ ಬರೋಬರ.
ಅವ್ರು ಮೆತ್ಕೆದಾಗಿದ್ದಾರೆ.
ಹಾಂ, ಮೆತ್ಕೆದಾಗ.
ಹಾಂ, ಮತ್ತು ಇಲ್ಲಿ ಒಬ್ಬಿದ.
ಇಲ್ಲೊಬ್ರು ಅದಾರನ್ರಿ?
ಹಾಂ, ಹೆಂಡತಿ ತಮ್ಮ ಇಲ್ಲಿ ಒಬ್ಬಿದ.
ಅಲ್ಲಿ. ಹಾಂ.
ಮತ್ತು ಮೆತ್ಕೆದಾಗ ಒಬ್ಬ. ಮೆತ್ಕೆದಾಗ ಅವ್ನು ಗುಡಿ ಕಟ್ಟಿದ. ಇಲ್ಲಿ ಅವ್ರು ಇದ್ದಾರು, ಅವ್ರ ತಮ್ಮಗಳು ಸೈದಾರು.
ಹಾಂ.
ತಮ್ಮನ ಮಕ್ಕಳ ಮೊಮ್ಮಕ್ಕಳ ಇದ್ದಾರೆ.
ಅದಾರ, ಬರೋಬರ್. ಅಲ್ಲಿ ಮೆತ್ಕೆದಾಗ ಈಗ ಏನದ, ಅಲ್ಲಿ ಏನು ನೋಡಕ್ಕೆ ಸಿಗ್ತದೇನ್ರಿ ಬಾಳುಮಾಮಂದು ಅದು ಏನ್ರಿ ಪೈಲಾದ?
ಮೆತ್ಕೆದ ಪೈಲ ಬ್ಯಾನೆ ಇಲ್ಲ ಅಲ್ಲಿ. ಬಾಳುಮಾಮ ಗುಡಿ ಕಟ್ಟಿಂದ ಈಚೆ ಕಡೆ ಕೆಳಗೆ ಹೊಳಿ ಕಡೆ.
ಹಾಂ, ಹೊಳಿ ಕಡೆ ರೀ.
ಅಟ್ ಒಂದ. ಮತ್ತು ಈ ತಮ್ಮನ ಮಕ್ಳು ಕಟ್ಟಿದ್ದಾರೆ ಈ ಕಡೆ ನೈನ್ ಕೇಚಾರ.
ಹಾಂ ಹಾಂ ಹಾಂ.
ತಮ್ಮನ ಮಕ್ಳು ಕಟ್ಟಿ.
ಈಗ ನೋಡಕ್ಕೆ ಸಿಗೋದಂದ್ರೆ ಅಕ್ಕಳೊಳಗೆ ಅಷ್ಟೇ ರೀ ಈಗ.
ಹಾಂ ಹಾಂ ಹಾಂ, ಹುಟ್ಟಿದ ಊರು.
ಅದು ಈಗ ಹುಟ್ಟಿದ ಊರಾಗ ನಮ್ಮ ಮನೆ ಒಂದ ಮತ್ತು ತಾಟ, ಬಡಿಗೆ, ಬೆಳ್ಳಿ ನಾಣ್ಯ.
ಹಾಂ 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 ಹಾಂ, ಹ್ಞೂ, ಹಾಂ ಹಾಂ.
ಸಾವ್ಕಾರ ಇನ್ಕಮ್ ಮಟ ನೋಡ್ರಿ ನೀವು ಬಾಳು ಮಾಮಗಳು ಹುಟ್ಟಿದ ಮನೆ ಎಲ್ಲ. ಬಾಳು ಮಾಮಗಳು ಹುಟ್ಟಿದ ಮನೆ, ಅವ್ರು ಇದ್ದಿದ್ದ ಚಾಕ್ರೆ ವಾಡೆ ನೋಡ್ಬೇಕಂದ್ರೆ ನೀವು ಎಲ್ಲಿ ಬರ್ಬೇಕಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕು. ನಿಪ್ಪಾಣಿ ತಾಲೂಕು ಅಂದ್ರೆ ನಿಪ್ಪಾಣಿ ಸಿಟಿ ಐತಲ್ರಿ. ನಿಪ್ಪಾಣಿ ಸಿಟಿ ಅಂದ್ರೆ ಒಂದು 10 ಕಿಲೋಮೀಟರ್ ಬಂದ್ರೆ ಅಂದ್ರೆ ಅಕ್ಕೋಳತ್ತ ಊರು ಹತ್ತೈತ್ರಿ. ಆ ಅಕ್ಕೋಳ ಗ್ರಾಮ ಒಳಗೆ ನಿಮ್ಗೆ ಬಾಳು ಮಾಮಗಳು ಹುಟ್ಟಿದ ಮನೆ, ಅವ್ರು ಚಾಕ್ರಿ ಮಾಡಿದ ವಾಡೆ ಮತ್ತು ಅವ್ರ ಜಾಗ ಅಂದ್ರೆ ಅವ್ರದ್ದು ಜಾಗ ಅಂದ್ರೆ ಅವ್ರದ್ದು ಒಂದು ಸಣ್ಣ ಗುಡಿ ಐತಿ, ಅದು ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಫಸ್ಟ್ ಬಂದ್ರಿ ಅಂದ್ರೆ ನೀವು ಅಕ್ಕೋಳ ಊರಾಯಿಂದ ಒಂದು ಸದರಾಯಿಂದ ಹಾದೈತ್ರಿ. ಅಲ್ಲಿ ಬಂದ ಬಳಿಕ ಆಜು ಬಾಜು ಮನೆ ಕಾಣ್ತಾವ. ಆಮೇಲೆ ಹಂಗೆ ಸ್ವಲ್ಪ ಮುಂದೆ ಹೋದ್ರಿ ಅಂದ್ರೆ ಆಜು ಬಾಜು ಮನೆ ಕಾಣೋ ಸಣ್ಣದೊಂದು ಮನೆ ಕಾಣ್ತೈತಿ ರೀ. ಮನೆ ಸಾರ್ಸಿದೈತಿ ರೀ ಅದು ಹಿಂಗೆ ಬಹುತೇಕ ಶಗನ್ಲೆ ಸಾರ್ಸಿದೈತಿ, ಬಹುತೇಕ ಕಲರ್ ಕೊಟ್ಟಿದ್ದೈತಿ, ಇನ್ನು ಹಳಮನ್ಲೆ ಸಾರ್ಸಿದಂಗೆ ಮನೆ ಐತ್ರಿ ಬಾಳುಮಾಮಗಳದ್ದು ನೋಡಕ್ಕೆ. ಹೊರಗೆಲ್ಲ ಹಿಂಗೆ ಕಾಣ್ತೈತಿ ಹಳದಿ ಕಲರ್ ಒಳಗೆ ಮನೆ. ಅದಕ್ಕೆ ಎರಡು ಬಾಗಿಲು ಅದಾವು. ಎರಡು ಬಾಗಿಲ ಒಳಗೆ ಹೋದ್ರಿ ಅಂದ್ರೆ ಬಾಳುಮಾಮಗಳು ಹುಟ್ಟಿದ ಜಾಗ ಒಂದು ಜಾಗ ಐತಿ ಒಂದು ಮೂಲ್ಯಾಗ, ಅಲ್ಲಿ ಬಾಳುಮಾಮಗಳು ಹುಟ್ಟಿದ ಜಾಗ ಕಾಣ್ತೈತಿ. ಅದ್ರ ಅಪೋಸಿಟ್ ಅದ್ರ ಎಡಗಡೆ ಆ ಸೈಡ್ ನಿಮ್ಗೆ ಕಾಣ್ತೈತಿ ಬಾಳುಮಾಮಗಳು ಹಾವೇನು ಸಾಕಿರ್ತಾರಲ್ಲ, ಹಾವ ಬಡ್ದಿದ್ದ ಜಾಗ ಐತ್ರಿ ಅಲ್ಲಿ. ಅವ್ರು ಬಾಳುಮಾಮಗಳು ಅನ್ನಗಳೇನು ಹಾವ ಬಡಿತಾರಲ್ಲ ಅದ್ರ ಜಾಗ ಅಲ್ಲೈತಿ. ಆಮೇಲೆ ಆ ಬಾಳುಮಾಮಗಳು ಇದ್ದಾಗಿಂದ ಅವ್ರು ಏನಿದ್ರು ನೋಡಿ ಆ ಕಾಲದಾಗಿಂದ ಅಲ್ಲಿ ಕಟ್ಟಿಗೆ ನೋಡಕತ್ತಿರಲ್ಲ, ಅದು ನಡುವು ಕಟ್ಟಿಗೆ ಅದ ನೋಡ್ರಿ, ಎಲ್ಲ ಬಾಳುಮಾಮಗಳು ಇದ್ದಾಗಿಂದ ಐತ್ರಿ ಅದು. ಆಮೇಲೆ ಇದೊಂದು ದೊಡ್ಡ ಬಾಗಿಲು ಕಾಣಕತ್ತೈತಲ್ಲ, ಈ ದೊಡ್ಡ ಬಾಗಿಲ ಬಾಳುಮಾಮಗಳು ಕಾಲದಾಗಿಂದ ಐತಿ ನೋಡ್ರಿ. ಅವ್ರು ಏನಿದ್ರು ನೋಡಿ ಆ ಟೈಮ್ನಾಗ ಇದ್ದಿದ್ದು ಬಾಗಿಲು ರೀ ಇದು. ಆಮೇಲೆ ಸ್ವಲ್ಪ ಕಿಳನ ಸೈಡ್ ತೆಗೆದಿಟ್ಟು ಪೂಜೆ ಮಾಡಿದ್ದಾರೆ, ಭಂಡಾರದ ಹಚ್ಚಿದ್ದಾರೆ ಇದಕ್ಕೀಗ. ಆಮೇಲೆ ಇಲ್ಲಿ ನೀವು ಬಂದ್ರಿ ಅಂದ್ರೆ ಬಾಳುಮಾಮಗಳ್ದ ಫೋಟೋ ಬಿಟ್ಟೆಲ್ಲ ಪೂಜೆ ಮಾಡಿ ಇಟ್ಟಿದ್ದಾರೆ, ಚಲೋ ಇಟ್ಟಿದ್ದಾರೆ ಎಲ್ಲ ಮಸ್ತ್. ಬಾಳುಮಾಮಗಳು ಏನು ಚಕ್ರಿ ಮಾಡಿರಿ ನೋಡ್ರಿ ವಾಡೆ, ಆ ವಾಡೆ ಕಡೆ ಹೋಗೋದು ಚಂದುಲಾಲ್ ಶೆಡ್ಜಿಯವ್ರು ವಾಡೆ ಕಡೆ. ಅಲ್ಲಿ ವಾಡೆ ಕಡೆ ಬಂದ್ರೆ ಅಂದ್ರೆ ನಿಮಗೆ ಫಸ್ಟ್ ಒಳಗೆ ನಿಮಗೆ ದೊಡ್ಡ ಫೋಟೋ ಪೂಜೆ ಮಾಡಿದ್ ಕಾಣ್ತೈತಿ. ಆ ಫೋಟೋ ಏನು ಪೂಜೆ ಮಾಡಿರ್ತಾರೆ ನೋಡ್ರಿ, ಆ ಫೋಟೋದಾಗಿರುವಂಥ ಬಾಳುಮಾಮಗಳು ಯುವ ಅವಸ್ಥೆ ಅಂದ್ರೆ ಹೆಂಗದಾಗ ಹೆಂಗೆ ಕಾಣ್ತಿರಲ್ಲ ಒರಿಜಿನಲ್, ಅವ್ರ ಒರಿಜಿನಲ್ ಫೋಟೋ ಐತ್ರಿ ಅಲ್ಲಿ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಆಮೇಲೆ ಚಂದುಲಾಲ್ ಶೆಡ್ಜಿ ಅವ್ರು ಏನು ಚಕ್ರಿ ಇಟ್ಕೊಂಡಿರಲ್ಲ ಆ ವಾಡೆ ಶೆಡ್ಜಿ ಅವರು, ಅವ್ರ ಫೋಟೋ, ಅವ್ರ ಮಕ್ಕಳ, ಅವ್ರ ಸೊಸೆ ಫೋಟೋ ನೋಡಕ್ಕೆ ಸಿಗ್ತೈತಿ ನಿಮಗೆ. ಆಮೇಲೆ ಬಾಳುಮಾಮಗಳು ಅಲ್ಲಿ ಏನು ಕೆಲಸ ಮಾಡ್ತಿರು, ಆಮೇಲೆ ಅವ್ರು ಎಲ್ಲಿ ಕುಂದಿರ್ತಿರು, ದನ ಕರ ಕಟ್ಟುವಂಥ ಜಾಗ ಎಲ್ಲ ಐತ್ರಿ ಅಲ್ಲಿ. ಸದ್ಯಕ್ಕೆ ಈಗ ರೋಡೆಲ್ಲ ಮಾಡಿದಾರು, ನೋಡೋಕೆ ಆಗಂಗಿಲ್ಲ. ವಾಡೆದಿಂದ ಬಂದ್ರೆ ಅಂದ್ರೆ ನಿಮ್ಗೆ ಇಲ್ಲಿ ಒಂದು ಬಾಳುಮಾಮಗಳು ಸಣ್ಣ ಗುಡಿ ನೋಡಕ್ಕೆ ಸಿಗ್ತೈತಿ. ಈ ಸಣ್ಣ ಗುಡಿ ಅಂದ್ರೆ ಇಲ್ಲಿ ಬಾಳುಮಾಮಗಳದ್ದು ಹೊಲ ಐತ್ರಿ ಮೊದಲು. ಬಾಳುಮಾಮ ಒಂದು ಸಣ್ಣದೊಂದು ಮಸ್ತ್ ಗುಡಿ ಕಟ್ಟಿದಾರೆ ರೀ. ಮತ್ತು ಈಗ ಮತ್ತೆ ಗುಡಿ ದೊಡ್ಡದು ಕಟ್ಟಾಕತ್ತಾರೆ, ಈಗ ಮುಂದೆಲ್ಲ ನೋಡಬಹುದು ನೀವೆಲ್ಲ. ಮತ್ತೆ ಈಗ ದೊಡ್ಡದು ಕಟ್ಟಾಕತ್ತಾರು. ಅವರು ಬಾಳುಮಾಮ ಏನು ಅಕ್ಕೊಳ್ ಬಿಟ್ಟು ಹೋಗ್ತಿರ್ತಾರಲ್ಲ, ಅವ ಬಡ್ದ ಬಳಿಕ ಅಕ್ಕೊಳ್ ಬಿಟ್ಟು ಹೋಗ್ತಾನಂತ ಅಂತಾರು. ಆ ಟೈಮ್ನಾಗ ಆ ಅಜ್ಜಿಗೆ ಅವರ ಬಾಳುಮಾಮಗಳ ಒಂದು ಬಡಿಗೆ ಕೊಡ್ತಾರೆ, ಅದ್ರ ಮೇಲೆ ಅವ್ರ ಹೆಸರು ಬರ್ದಿರ್ತಾರೆ ಬಾಳು ಅಂತ. ಮತ್ತು ಅದ್ರ ಜೊತೆ ಒಂದು ಬೆಳ್ಳಿ ನಾಣ್ಯನೂ ಕೊಟ್ಟೋಗಿರ್ತಾರೆ. ಅವೆರಡು ಬಾಳುಮಾಮ ಕೊಡ್ತಾರೆ. ಆಮೇಲೆ ಅದೊಂದು ತಾಟ್ ಇರ್ತೈತಿ. ಅಂದ್ರೆ ಬಾಳುಮಾಮ ಯಾವಾಗ ಅವ್ರ ಅಜ್ಜಿಗಳು ಮನ್ಯಾಗ ಉಣ್ಣಾಕ ಹೋಗ್ತಿರ್ತಾರಲ್ಲ, ಆ ಟೈಮ್ನಾಗ ಆ ಬಾಳುಮಾಮಗ ಆ ಅಜ್ಜಿ ಆ ತಾಟ್ನಾಗ ಉಣ್ಣಾಕ ನೀಡ್ತಾರಂತ. ಆ ತಾಟ ಆದ್ರೂ ಇನ್ನೂ ಇಟ್ಟಿದ್ದಾರೆ ಅದು. ಅದೇನೋ ಹಿತ್ತಾಳೆದಾಗ ಇನ್ನೊಂದು ಯಾವುದೋ ಪ್ರಕಾರ ಬರ್ತೈತಿ, ಆ ಥರ ತಾಟ್ ಐತ್ರಿ ಅದು. ಇಟ್ಟೆಲ್ಲ ನಿಮ್ಗೆ ಅಕ್ಕೊಳ್ದಾಗ ನೋಡಕ್ಕೆ ಸಿಗ್ತೈತಿ ರೀ. ಈ ಥರ ಇದಷ್ಟಲ್ದ ಮತ್ತೇನ್ರಿ ಇತ್ತಂದ್ರೆ ನೋಡಕ್ಕೆ ನನಗೆ ತಿಳಿದಷ್ಟು ನಾ ಹೇಳೇನಿ. ನಿಮಗೇನಾದರೂ ಮತ್ತೇನ್ರ ಹತ್ರ ನೀವು ಯಾರಾದ್ರು ನೋಡಿರಿ, ಮತ್ತೇನ್ರಿ ಅಕ್ಕೊಳ ಇದು ಮಿಸ್ ಮಾಡಿದೈತಂದ್ರೆ ಪಟ ಪಟ ಕಮೆಂಟ್ ಮಾಡಿ ಹೇಳ್ರಿ ಸಾವ್ಕಾರ. ನಾ ಪಟ ಪಟ ಅದು ಕಮೆಂಟ್ ನೋಡ್ಕೊಂಡು ಮತ್ತು ಅದನ್ನೆಲ್ಲ ನಿಮಗೆ ನಿಮ್ಮ ಮುಂದೆಲ್ಲ ತೋರಿಸ್ತಾನು, ಯಾರ್ಯಾರು ಗೊತ್ತಿಲ್ಲ ಅನ್ನೋದು. ಸಾವ್ಕಾರ ಮಂದಿಗೆ ಒಂದು ನಮಸ್ಕಾರ.